ಅರ್ಥ ಮಾಡಿಕೊಂಡು ಹೆಣ್ಣು ಅಂದರೆ ನೀನೊಬ್ಬಳೇ. ನೀನು ಹೋಗು ಸುಜಾತ, ಅವಳನ್ನು ನಾನು ಮ್ಯಾನೇಜ್ ಮಾಡುತ್ತೇನೆ. ಸುನೀತಾ, ನೀನು ದೇವಲೋಕದ ಅಪ್ಸರೆ, ಇಂದು ನನ್ನ ಕೈ ಸೇರಲು ನನ್ನ ಸನಿ ಬರುತ್ತಿದೆ ನಾ ಬಯಸಿದ ಬೇಟೆ. ಆ ಬೇಟೆಗೆ ಯಾವ ದೊಡ್ಡನಾದರೂ ಅಡ್ಡವಾಗಿ ಕಟ್ಟಿದರು ಕೋಟೆ. ದಿಟ್ಟತನದಿಂದ ಎದುರಿಸಿ ಬಚ್ಚಿಟ್ಟ ಬಯಕೆಯನ್ನು ಬಿಚ್ಚಿ ತೀರಿಸಿಕೊಳ್ಳುವೆ ನನ್ನ ಮನದ ತೀಟೆ. ಓಹೋ, ಸ್ವಾಗತ ಸುಸ್ವಾಗತ ಸುನೀತಾ ದೇವಿಯವರಿಗೆ.
ತಾವು ನಮ್ಮನೆಯಲ್ಲಿ?
ಓಹೋ, ನೋಡಿ ಆಶ್ಚರ್ಯವಾಯ್ತಲ್ಲವೇ? ಕೆಲಸದ ನಿಮಿತ್ತ ಮನೆಗೆ ಬಂದಿದ್ದೆ. ಆದರೆ ಸುನೀತಾ, ಮನೆಯಲ್ಲಿ ಯಾರೂ ಇದ್ದಿಲ್ಲ. ಹೊರಗಡೆ ಹೋಗುವನ್ನಷ್ಟರೊಳಗೆ ನೀವೇ ಬಂದಿರಿ. ಅಂದಾಗೆ ನನ್ನ ಪರಿಚಯ ನಿಮಗಿದೆ ತಾನೇ?
ನೋಡಿ, ನಮ್ಮ ಯಜಮಾನರು ಆಗಾಗ ಹೇಳ್ತಾ ಇದ್ರು, ಈ ಊರಿನ ನಂಜೇಗೌಡರ ಮಗ ನಟರಾಜ್ ಅಂತ. ನಿಮಗೆ ನಾನು ನೋಡಿರ್ಲಿಲ್ಲ, ಇವತ್ತೇ ನಾನು ನೋಡಿದ್ದು.
ಓಹೋ, ನಿಮ್ಮ ದಂತದ ಗೊಂಬೆಯಂತ ರೂಪನ ನಾನು ಯಾವಾಗ ನೋಡಿದ್ದೆ? ನೋಡಿ ಕನಸಿನಲ್ಲಿ ಕಣ್ಣು ಒರೆಸಿಕೊಳ್ತಾ ಇದ್ದೆ. ಇಂದು ಸನಿಯದಿಂದ ನಿಮ್ಮ ರೂಪನ ಕಣ್ಣು ತುಂಬ ನೋಡುವ ಭಾಗ್ಯ ಸಿಕ್ಕಿತು ಸುನೀತಾ.
ಅದೆಲ್ಲ ಇರಲಿ, ಸ್ವಲ್ಪ ಕುಳಿತುಕೊಳ್ಳಿ, ನಾನು ಹೋಗಿ ಕಾಫಿ ತೆಗೆದುಕೊಂಡು ಬರ್ತೀನಿ.
ಬೇಡ ಬೇಡ, ಕಾಫಿ ಕುಡಿದಷ್ಟು ಸಂತೋಷವಾಗಿದೆ ನನಗೆ.
ಕಾಫಿ ಬೇಡ ಅಂದ್ರೆ ದೇವರ ಪ್ರಸಾದ ಇದೆ, ಅದನ್ನಾದ್ರೂ ತೆಗೆದುಕೊಳ್ಳಿ.
ಈ ಪ್ರಸಾದ ಸ್ವೀಕರಿಸಲೆಂದು ಬಂದ ಪಾಮರನಿಗೆ ಹೊಟ್ಟೆಯ ಪ್ರಸಾದ ತಿಂದು ಪರಮಾನಂದವಾಯಿತು. ಆದರೂ ನನ್ನದೊಂದು ಭಿನ್ನಹ.
ನನ್ನ ಮುಂದೆ ಬಿನ್ಹವೇ? ಕೇಳಿ ಅದೇನು ಅಂತ.
ಕೊಡುವೆನೆಂದು ವಚನ ಕೊಟ್ಟರೆ ನಾನು ಹೇಳುವೆ.
ಆಯ್ತು ಆಯ್ತು, ಅದೇನಂತ ಬಾಯಿ ಬಿಟ್ಟು ಹೇಳಿ.
ಅದೇನು ಇಲ್ಲ, ನೀನು ಮನಸ್ಸು ಮಾಡಿ ನಿನ್ನ ಮೋಹಕ ತುಂಬಿದ ದೇಹದ ಊಟವನ್ನು ಈ ರಸಿಕನಿಗೆ ಉಣಬಡಿಸಲೇಬೇಕು.
ಓಹೋ, ಇಷ್ಟೇನಾ ನಿಮ್ಮ ಬಯಕೆ? ನಾನು ಏನೇನು ತಿಳ್ಕೊಂಡಿದ್ದೆ.
ನೀನು ಮಾತಾಡುವ ಕೂಲಾಗಿದ್ದು ನೋಡಿದರೆ ನನ್ನ ಕಾರ್ಯ ಕೈಗೂಡುವಂತಿದೆ.
ನೋಡು, ಆ ನಿನ್ನ ಕಾರ್ಯ ಕೈಗೂಡೋದಕ್ಕಿಂತ ಮುಂಚೆ ನಾನೊಂದು ಮಾತು ಹೇಳ್ತೀನಿ ಕೇಳು. ನೀನು ಎಲ್ಲಿ ಬಂದಿದೀಯಾ? ಇದು ಹುಲಿಯ ಗವಿ. ಈ ಗವಿಯಲ್ಲಿ ಬಂದು ಈ ರೀತಿ ಗರ್ಜನೆ ಮಾಡ್ತಿದೀಯಲ್ಲ, ಹೀಗಿರುವಾಗ ನಿನ್ನ ಸಾವು ಸಮೀಪಕ್ಕೆ ಬಂದಿದೆ ಅಂತ ತಿಳ್ಕೊ.
ಲೇ ಸುನೀತ,
ಬಾಯಿ ಮುಚ್ಚು. ಹೆಚ್ಚಿಗೆ ಮಾತನಾಡಿದ್ರೆ ನೀನು ಹಲ್ಲು ಉದುರಿಸಿ ಬಿಟ್ಟೇನು ಜೋ.
ಹಲ್ಲು ಉದುರಿಸುವ ಕಲೆಯನ್ನು ನಾನು ಚೆನ್ನಾಗಿ ಬಲ್ಲೆ. ಈ ಹುಲೆಯ ಮುಂದೆ ಹಲ್ಲು ಯಾರ ಮಟ್ಟವೇ? ಲೇ ಸುರಿತೋ, ಈ ಶ್ರೀಮಂತ ಸಿಟ್ಟಿಗೆದ್ದು ಶೀಲ ಸುಟ್ಟು ಹೋಗುವ ಮುನ್ನ ನೀನಾಗಿ ಸೌಂದರ್ಯದ ಮುಚ್ಚಿದ ಹೊದಕೆಯನ್ನು ನನಗೆ ಸುಮ್ಮನೆ ಸುಖ ಕೊಟ್ಟು ಸಂತೋಷಿಸುವ.
ಏ, ಏನೋ ಸುಖ ಬೇಕಾ ನಿನಗೆ? ಥು, ಹಾದರದ ಕುನ್ನಿಯೇ, ಬಾಯಿ ಬಂದಾಗೆ ಮಾತಾಡಬೇಡ. ನನ್ನನ್ನೇನಾದ್ರೂ ಮುಟ್ಟಲು ಬಂದ್ಯಾದ್ರೆ ನೀ ಹೆಣ ಆಗು ಹೋಗ್ತೀಯ. ಆಗಲೇ ತಿಳಿದುಕೊಂಡು ಹೊರಟೋಗು, ಇಲ್ಲದಿದ್ರೆ.
ಇಲ್ಲದಿದ್ದರೆ ಏನು ಮಾಡುವಿ? ಏನು ಮಾಡಕ್ಕಾಗಲ್ಲ. ಬಾ ಚಲುವೆ, ಸುಮ್ಮನೆ ಬಂದು ಸುಖ ಕೊಡುವ.
ದೂರ ನಿಂತು ಮಾತಾಡೋ ನೀಚ. ಏನೋ ಚಪಲ ಚಾಂಡಾಲ, ನೀನು ಮಾತಾಡ್ತಿರೋ ಒಂದೊಂದು ಮಾತು ಕೇಳಿದ್ರೆ ಸುಮ್ಮನೆ ಇರ್ತೀನಿ ಅಂತ ತಿಳ್ಕೊಂಡಿದೀಯಾ? ನಿನ್ನಂತ ಚಪ್ಪಲನಿಗೆ ಚಪ್ಪಲಿಯಿಂದ ಏಟು ಬಿದ್ದಾಗಲೇ ಬುದ್ಧಿ ಬರುವುದು.
ಲೇ ಸೊಕ್ಕಿನ ಸುವಳೆ, ಸುಮ್ಮನೆ ಚಂಡಿ ಚಾಮುಂಡಿಯಂತೆ ಮಾತನಾಡಿ ಏಕೆ ಗಂಟಲ ಅರೆದುಕೊಳ್ಳುವೆ? ನಿನ್ನ ಸುಂದರವಾದ ಸೌಂದರ್ಯದ ಮುಚ್ಚಿದ ಹೊದಕೆಯನ್ನು ಬಿಚ್ಚಿ ಬಲಾತ್ಕರಿಸುವ ಮುನ್ನ ನೀನಾಗಿ ನನ್ನ ಬಳಿಗೆ ಬಂದರೆ ಸರಿ, ಇಲ್ಲವಾದರೆ ನನ್ನ ಕೈಯಲ್ಲಿ ಸಿಕ್ಕು ಸತ್ತು ಹೋಗುವಿ.
ಏಯ್, ಬಾಯಿ ಮುಚ್ಚು ಕಾಮುಕ. ನಾನು ಗರ್ತಿ ಅಂತ ಗೊತ್ತಿದ್ದು ಗೊತ್ತಿದ್ದು ನನ್ನ ಮೇಲೆ ಕಣ್ಣು ಹಾಕ್ತಿದೀಯಲ್ಲ. ನೀನೇನಾದ್ರೂ ನನಗೆ ಮುಟ್ಟಲು ಬಂದ್ರೆ ಅದೇ ಸಮಯದಲ್ಲಿ ನನ್ನ ಗಂಡ ಬಂದ್ರೆ ಸುಮ್ಮನೆ ಬಿಡ್ತಾನಂತ ತಿಳ್ಕೊಂಡಿದ್ಯಾ? ಆ ನನ್ನ ಗಂಡನ ಕೈಯಲ್ಲಿ ನೀನು ಹೆಣ ಆಗ್ಬೇಡ. ಹೊರಟೋಗೋ ಮೊದಲು ಇಲ್ಲಿಂದ, ತೊಲಗೋ ಇಲ್ಲಿಂದ.
ಲೇ, ಸೊಕ್ಕಿನಿಂದ ನಡೆಯುವ ಸುಕುಮಾರಿಯ ಸುಖ ಸವಿವರೆಗೂ ಹೋಗುವನಲ್ಲ ಈ ಸಾಹುಕಾರ.
ನಾನು ಬಲ್ಲೆನಂತ ತಿಳಿದುಕೊಂಡು ಈ ರೀತಿ ಚಲ್ಲದ ಮಾತು ಆಡ್ಬೇಡ ನೀನು. ನೀನ್ ಈ ರೀತಿ ಬಾಯಿ ಬಂದಾಗೆ ಮಾತನಾಡಿ ನನ್ನನ್ನೇನಾದ್ರೂ ಮುಟ್ಟಲು ಬಂದಿಯಾದ್ರೆ ನಾನು ಕೂಗಿ ಈ ಮಂದಿನ ಕರಿತೀನಿ. ನಿನ್ನ ಮಾನ ಮರ್ಯಾದೆ ಎಲ್ಲ ಹರಾಜು ಮಾಡ್ತೀನಿ ನೋಡು. ಇಲ್ಲಿಂದ ಉಳಿಸ್ಕೊಂಡು ಹೋಗು ನಿನ್ನ ಪ್ರಾಣ.
ಕೂಗಿಕೊಂಡಾಕ್ಷಣ ಓಡಿ ಬಂದು ಮಾನ ಕಾಪಾಡಲು ಇಲ್ಲಿ ಶ್ರೀಕೃಷ್ಣನೂ ಅಲ್ಲ.
ನೀನು ದ್ವಾಪರಯುಗದ ದ್ರೌಪದಿನೂ ಅಲ್ಲ. ನಾನು ಎಷ್ಟೋಗಲಿ ಕೀಚಕ. ಸುಮ್ಮನೆ ನನ್ನನ್ನು ಕೆಣಕಬೇಡ. ನೀನಾಗಿ ನನ್ನ ಬಳಿಗೆ ಬಂದರೆ ಸರಿ, ಇಲ್ಲವಾದರೆ ನನ್ನ ಕೈಯಲ್ಲಿ ಸಿಕ್ಕು ಸಾಯುವುದು ಎಚ್ಚರ.
ಬಿಟ್ಟು ಬಿಡು ಆ ನಿನ್ನ ಹಠವನ್ನು. ಈ ರೀತಿ ಹಠ ಹಿಡಿದು ನನ್ನ ಮುಟ್ಟಲು ಬಂದ್ಯಾದ್ರೆ ಹೋಗುವುದು ನಿನ್ನ ಘಟ. ಹೊರಟೋಗೋ, ಮೊದಲು ಇಲ್ಲಿಂದ ಹೊರಟೋಗೋ.
ಇಲ್ಲಿಂದ ಸುಮ್ಮನೆ ಹೊರಟು ಹೋಗಲು ಬಂದಿಲ್ಲ. ಹಾ, ಸಿದ್ಧಳಾಗು ನನ್ನ ಜೊತೆ ಚಕ್ಕಂದ ಮಾಡಲು. ಬಾ ಸುನೀತಾ, ಬಾ.
ಅಕ್ಕ, ಏನಿದು ನಿನ್ನ ಕಾಮದಾಟ?
ಸುನೀತಾ, ನನ್ನ ಕೈಯನ್ನು ಬಿಡು. ಯಾರಾದರೂ ನೋಡಿದರೆ ನನ್ನ ಮರ್ಯಾದೆ ಹಾಳಾಗುತ್ತದೆ. ಬಿಟ್ಟು ಬಿಡು ಸುನೀತಾ.
ಏಯ್, ಉಸುರು ಹೊಳಿಯಂತೆ ಅದ್ಯಾವ ರೀತಿಯಾಗಿ ಬಣ್ಣ ಬದಲಾಯಿಸಿದ್ಯೋ ಕಾಮದ ಕುಳ್ಳಿ. ನೋಡು, ಒಳ್ಳೆಯ ಮಾತಿಂದ ಹೇಳ್ತಾ ಇದ್ದೀನಿ, ಈ ಮನೆಯಿಂದ ಹೊರಟು ಹೋಗು. ಇಲ್ಲದಿದ್ರೆ ಚಪ್ಪಲಿಯಿಂದ ಹೊಡೆದು ಹೊರ ಹಾಕ್ಬೇಕಾಗುತ್ತೆ.
ಮನೆಗೆ ಕೆಲಸದ ನಿಮಿತ್ತವಾಗಿ ಬಂದರೆ ನನಗೆ ಕಾಮದಾಟನು ಕರೆಯುವುದೇ? ಛೇ! ಇಂಥ ಹೆಣ್ಣುಗಳು ಇರ್ತಾರೆ ಅಂತ ನನಗೆ ಮೊದಲೇ ಗೊತ್ತಿದ್ದಿದ್ದಿಲ್ಲ.
ಏಯ್, ಒಳ್ಳೆ ಮಾತಿಂದ ಹೇಳ್ತಾ ಇದ್ದೀನಿ, ನಮ್ಮ ಮನೆಗೆ ಬಂದು ನಮಗೆ ಬಾಯಿ ಬಂದಾಗೆ ಮಾತಾಡ್ತಿದೀಯಾ? ಹೊರಟೋಗೋ ಇಲ್ಲಿಂದ. ನೋಡು, ನೀನ್ ಇಲ್ಲಿಂದ ಹೊರಟು ಹೋಗದಿದ್ರೆ ಮೆಟ್ಟಿನ ಪೂಜೆ ನಾನ್ ಮಾಡ್ಬೇಕಾದಿತ್ತು.
ಲೇ ಸುನೀತಾ, ಸೊಕ್ಕಿನಿಂದ ಇವತ್ತು ನನ್ನ ತೆಕ್ಕೆಯಲ್ಲಿ ಬೀಳುವುದನ್ನು ತಪ್ಪಿಸಿಕೊಂಡೆ ಅಂತ ಮಾತ್ರಕ್ಕೆ ಗರತಿ ಗಂಗವನಂತೆ ಮೆರೆಯಬೇಡ. ಇಂದಲ್ಲ ನಾಳೆಯಾದರೆ ನನ್ನ ಹೃದಯದ ಗದ್ದಿಗೆಯಲ್ಲಿ ನೀನು ನಿದ್ದೆ ಮಾಡಲೇಬೇಕು. ಬರ್ತೀನಿ ಸುನೀತಾ, ಬರ್ತೀನಿ.
ಮಾನವಂತರು ಮನೆಗೆ ಬಂದಾಗ ಕಾಮದಾಟ ಆಡಲು ಕೈ ಮಾಡುವ ಕರೆಯುವ ಕನ್ಯರಿದ್ದಾರೆ ಅಂತ ನನಗೆ ಇವತ್ತೇ ಗೊತ್ತಾಗಿದ್ದು.
ಸುಜಾತ, ನೋಡು, ಸತ್ಯ ಏನು ಅಂತ ತಿಳಿದುಕೊಳ್ಳದೆ ಅವಿವೇಕಿಯಂತೆ ಮಾತಾಡಬೇಡ ನೀನು.
ಕಣ್ಮುಂದೆ ಕಂಡ ಸತ್ಯ ಸುಳ್ಳು ಅಂತ ಹೇಳುವ ನಿನ್ನ ಎದೆಗಾರಿಕೆ ಮೆಚ್ಚುವಂತದ್ದೇ.
ಏ, ಬಾಯಿ ಮುಚ್ಚೆ. ಏನೋ ನಿನ್ನೆ ಮೊನ್ನೆ ಬಂದವಳು ಅಂತ ನಾನು ಸುಮ್ಮನಿದ್ರೆ ನನಗೆ ಬಾಯಿ ಬಂದಾಗೆ ಮಾತಾಡ್ತಿದ್ಯೇನೆ? ಮನೆಯಲ್ಲಿ ನನ್ನನ್ನು ಒಬ್ಬ ಪರಪುರುಷ ಕೈ ಹಿಡಿದು ಎಳಿತಿರುವಾಗ ಅದನ್ನು ನೋಡ್ತಾ ನಿಂತ್ಕೊಂಡಿದೀಯಲ್ಲ, ಥು, ನಿನ್ನ ಹೆಣ ಜನ್ಮಕ್ಕಿಷ್ಟು ಬೆಂಕಿ ಹಾಕ.
ಅಕ್ಕ, ಅಲ್ಲ, ನನ್ನನ್ನ ನಿನ್ನೆ ಮೊನ್ನೆ ಬಂದ ಅಂತ ಹಂಗಿಸಿ ಮಾತನಾಡಬೇಡ. ಅಲ್ಲ, ಗರತಿಯಂತೆ ಸೋಗು ಹಾಕಿಕೊಂಡು ಮರೆಯಲ್ಲಿ ಮೆರೆಯುವ ಮಾರ್ಗಡಿ ಬುದ್ಧಿ ನನಗಿನ್ನೂ ಬಂದಿಲ್ಲ.
ಸುಜಾತ, ನಾಲಿಗೆ ನಾಲಿಗೆ ತುಂಬಾ ಊತ ಬಿಡ್ತಿದೀಯಾ ನೋಡು. ಒಳ್ಳೆ ಮಾತಿಂದ ಹೇಳ್ತಾ ಇದ್ದೀನಿ, ಹೆಚ್ಚಿಗೆ ಮಾತಾಡ್ಬೇಡ. ಏನು ಸತ್ತಿದೆ ಅಂತ ನಿನಗೇನು ಗೊತ್ತಿಲ್ಲ.
ಅಲ್ವೇ, ನಿನ್ನ ನಾಟಕ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು.
ಏನು ಏನು ಗೊತ್ತಿದೆ ನಿನಗೆ?
ಏನು ಗೊತ್ತಿದೆಯಾ? ಗರತಿ ಹಾಗೆ ಸೋಗು ಹಾಕಿಕೊಂಡು ಗರ್ವದಿಂದ ಮೆರೆದು ತೆರೆಯ ಮರೆಯಲ್ಲಿ ಸುಖಕ್ಕಾಗಿ ಸೂಳೆ ಅಂತೆ ನಾಟಕ ಆಡೋ ಸೂಳೆ ಅಂತ ಚೆನ್ನಾಗಿ ಗೊತ್ತು.
ಅಯ್ಯೋ ದೇವರೇ, ಏನೇ ನನಗೇನು ಹೇಳ್ತಿದ್ಯಾ? ನನಗೆ ಸೂಳೆ ಅಂತ ಮಾತಾಡ್ತಿದೀಯೇನೆ ನೀನಾ?
ಎತ್ತಿದ ಕೈ ಇಳಿಸು ಸುನೀತಾ, ಇಳಿಸು.
ನೋಡಿ, ಅದೇನಂದ್ರೆ ಇವಳಿದ್ದಾಳಲ್ಲ, ಇವಳು.
ಏನು ಅಲ್ಲಾನೂ ಇಲ್ಲ ಬೆಲ್ಲಾನೂ ಇಲ್ಲ. ಬಾಯಿ ಮುಚ್ಚಿಕೊಂಡು ಒಳಗೆ ನಡೆ. ಹಾ, ನಡೆಯ ಒಳಗೆ. ಸುಜಾತ, ಈ ನಮ್ಮ ಮನೆ ಶಾಂತಿ, ಸಹನೆ, ಸೌಹಾರ್ದತೆಯಿಂದ ಬಾಳಿ ಬೆಳಗಿದ ಮನೆ. ಇದು ಮಾನವಂತರ ಮನೆತನ. ಈ ನಮ್ಮ ಮನೆತನದ ಮರ್ಯಾದೆ ನನ್ನ ಉಸಿರು ಇರುವವರೆಗೆ ಕಲಂಕ ತರುವ ಕಾರ್ಯ ಮಾಡಬೇಡ ಸುಜಾತ. ಇದು ನನ್ನ ವಿನಂತಿ ಮತ್ತು ನಿನಗೆ ಎಚ್ಚರಿಕೆ.
ಭಾವ, ನೀವೇ ನೋಡಿದ್ರಲ್ಲ ಅಕ್ಕ ನನ್ನನ್ನ ನಿಮ್ಮ ಮುಂದೆ ಹೇಗೆ ಬಡಿಯಲಿಕ್ಕೆ ಬಂದಿದ್ರು ಅಂತ.
ನೋಡಿದೆ ಸುಜಾತ, ನೋಡಿದೆ. ಮಾರಾಟಕ್ಕಿಟ್ಟ ಹಣ್ಣೊಂದು ಅದು ಕೊಳೆತದ್ದು ಅಂತ ಗೊತ್ತಿದ್ದು ಆ ಹಣ್ಣನ್ನು ತಂದು ಮನೆಯಲ್ಲಿದ್ದ ಹಣ್ಣಿನಲ್ಲಿ ಇಟ್ಟೆ. ತಾನು ಕೆಡುವುದಲ್ಲದೆ ಮನೆಯಲ್ಲಿರುವ ಹಣ್ಣನ್ನು ಕೆಡಿಸುತ್ತೆ ಅಂತ ನಾನು ತಿಳಿದಿರಲಿಲ್ಲ ಸುಜಾತ, ತಿಳಿದಿರಲಿಲ್ಲ.
ಭಾವ, ಸುತ್ತಿ ಬಳಸಿ ಯಾಕೆ ಮಾತನಾಡ್ತೀರಿ? ನೇರವಾಗಿ ಹೇಳ್ಬಿಡಿ ನಾನು ಕೆಟ್ಟವಳು ಅಂತ. ಅಲ್ಲ, ಹೇ ದೇವ್ರೆ, ಯಾಕಪ್ಪ ನನ್ನನ್ನ ಈ ಮನೆ ಸೊಸೆಯನ್ನಾಗಿ ಮಾಡ್ದೆ? ಎಲ್ಲಾದ್ರೂ ದೂರ ಮತ್ತೊಬ್ಬರ ಮನೆಯಲ್ಲಿ ಸೊಸೆಯನ್ನಾಗಿ ಮಾಡದೆ ಎಷ್ಟೋ ಒಳ್ಳೇದಾಗಿರ್ತಿತ್ತು. ಸುಮ್ಮನೆ ದರಿದ್ರ ಮನೆಯಲ್ಲಿ ಸೊಸೆಯಾಗಿ ಬಂದೆ ನಾನು.
ಎಲೆ ವಿಧಿಯೇ, ಈ ನಿನ್ನ ಕುಯುಕ್ತಿಯ ಬಲೆಯಿಂದ ನನ್ನ ಸಾಗರದಂತಿರುವ ನನ್ನ ಮನೆ ಕಲಕಿ ಹೊಲಸಾಗಿ ಹೋಯಿತೆ. ಸುಜಾತ, ಈ ನಿನ್ನ ಯುಕ್ತಿ ಕೋಯುಕ್ತಿ ಸರಿ ಆದದ್ದಲ್ಲ.
ಅಪ್ಪ, ಅಪ್ಪ, ನೀವು ಇಲ್ಲಿದ್ದೀರಾ? ನಿಮ್ಮನ್ನು ಎಲ್ಲಾ ಕಡೆ ಹುಡುಕಾಡಿ ಬಂದೆ.
ಧಾರವಾಡ ಶಾಲೆಯಿಂದ ಯಾವಾಗ ಬಂದಿಯಪ್ಪ?
ಏನಪ್ಪ, ನೀವು ಹಣ ಕಳಿಸ್ತೀನಿ ಅಂತ ನಾಲ್ಕೈದು ಪತ್ರಗಳು ಹಾಕಿದ್ದರು. ನಾಲ್ಕೈದು ಪತ್ರಗಳು ಹಾಕಿದ್ದರು ಉತ್ತರವಿಲ್ಲ. ಪೇಟೆಯಲ್ಲಿ ಹಣವಿಲ್ಲದೆ ಹೇಗಪ್ಪ ಓದಲಿ? ಯಾಕಪ್ಪ ಹಣ ಕಳಿಸಲಿಲ್ಲ?
ಏನು, ನಿನ್ನ ಚಿಕ್ಕಪ್ಪ ಕಳಿಸಿದ ಹಣ ನಿನಗೆ ಬಂದು ತಲುಪಲಿಲ್ಲವೇ?
ಹಣ ಮುಟ್ಟಿದರೆ ನಾನೇಕೆ ಬರ್ತಿದ್ದೆಪ್ಪ ಊರಿಗೆ?
ಏನು ಸಂತೋಷ್, ನೀನು ಐದಾರು ಪತ್ರಗಳನ್ನು ಹಾಕಿದ್ದೀಯಾ?
ಹೌದಪ್ಪ, ನಾನೇ ಬರೆದು ಹಾಕಿದ್ದೆ. ಆದರೆ ಯಾರಿಗೂ ತಿಳಿಯದ ಹಾಗೆ ಪತ್ರ ಹರಿದು ಹಾಕಿರುವಳು ಆ ನಿನ್ನೆ ಮೊನ್ನೆ ಬಂದ ನನ್ನ ಚಿಕ್ಕಮ್ಮ.
ಏನು, ನಿನ್ನ ಚಿಕ್ಕಮ್ಮ ನೀನು ಹಾಕಿದ ಪತ್ರಗಳನ್ನು ಹರಿದು ಹಾಕಿರುವಳೆ? ಪ್ರಾಥಮಿಕ ಶಾಲೆಯನ್ನು ಮುಗಿಸಿ ಹೈಸ್ಕೂಲ್ ಕಟ್ಟೆ ಏರುವ ನನ್ನ ಮಗಳಿಗೆ ಎಷ್ಟೊಂದು ಕಷ್ಟವೇ? ಸಂತೋಷ್, ನಿನ್ನ ಹಣದ ವ್ಯವಸ್ಥೆ ಮಾಡುತ್ತೇನೆ. ಮಗು ಸಂತೋಷ್, ಏಕೋ ನಂದ ಗೋಕುಲದಂತಿರುವ ಈ ಮನೆಯಲ್ಲಿರುವ ನನ್ನ ಮನಸ್ಸು ಅಲ್ಲೋಲ ಕಲ್ಲೋಲವಾಗಿದೆ. ಸ್ವಲ್ಪ ಸುತ್ತಾಡಿಕೊಂಡು ಬರೋಣವೇ?
ಹಾಗೇ ಆಗಲಿ, ನಡಿಯಪ್ಪ.
ನಡೆ.